ಡೆಲ್ಲಿ ವಿರುದ್ಧ ಆರ್ ಸಿ ಬಿ ಗೆದ್ದ ನಂತರ ಬರ್ದಿಟ್ಕೊಳ್ಳಿ, ಆರ್ ಸಿ ಬಿ ತಂಡ ಈ ವರ್ಷ ಫೈನಲಲ್ಲಿ ಗೆದ್ದೇ ಗೆಲ್ಲುತ್ತೆ, ಚಾಂಪಿಯನ್ಸ್ ಆಗೇ ಆಗುತ್ತೆ. ಡೆಲ್ಲಿ ತಂಡವನ್ನು ಡೆಲ್ಲಿಯಲ್ಲಿ ಆರ್ ಸಿ ಬಿ ತಂಡ ಸೋಲಿಸಿದೆ. C S K, Rajasthan, S R H, K K R I P ಎಲ್ಲಿಂದ ಆಲ್ಮೋಸ್ಟ್ ಹೊರಗೆ ಇದೆ. ನೋಡಿ I P L points table. R C B ಗೆದ್ದ ನಂತರ ನಮ್ಮ ತಂಡ ನಂಬರ್ ಒನ್ ಪೊಸಿಷನಲ್ಲಿ ಇದೆ. ಹತ್ತು ಮ್ಯಾಚ್ ಆಡಿದ್ದೀವಿ, ಏಳು ಮ್ಯಾಚ್ ಗೆದ್ದಿದ್ದೀವಿ, ಮೂರು ಮ್ಯಾಚ್ನ ಸೋತೋಗಿದ್ದೀವಿ. ಜಿ ಟಿ ನಂಬರ್ ಟೂ ಇದೆ, ನಂಬರ್ ತ್ರೀ ಮುಂಬೈ ಇದೆ, ನಂಬರ್ ಫೋರ್ ಡಿ ಸಿ ಇದೆ, number five Punjab, six L S G, seven K K R, S R H. ಅದಾದಮೇಲೆ ಮಿಕ್ಕಿದಂಥ ಟೀಮು ಆಲ್ಮೋಸ್ಟ್ ಹೊರಗೆ. ಆರ್ ಸಿ ಬಿ ತಂಡ ಹತ್ತರಲ್ಲಿ ಏಳು ಗೆದ್ದು ಮೂರು ಸೋತಿದೆ. ಜಿ ಟಿ ಎಂಟು ಮ್ಯಾಚ್ ಆಡಿದೆ, ಇನ್ನೂ ಕೂಡ ಎರಡು ಮ್ಯಾಚ್ ಆಡಬೇಕು. ಎರಡಕ್ಕೆ ಎರಡು ಜಿ ಟಿ ತಂಡ ಸೋತ್ರೆ ಆರ್ ಸಿ ಬಿ ತಂಡಕ್ಕೆ ಅನುಕೂಲ ಆಗುತ್ತೆ. ಡೆಲ್ಲಿ ತಂಡವನ್ನು ಆರ್ ಸಿ ಬಿ ಸೋಲಿಸಿದ ನಂತರ ನಮ್ಮ ತಂಡ ಸ್ಟ್ರೈಟ್ ಅವೇ ಕ್ವಾಲಿಫೈಯರ್ ಒನ್ ಆಡುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. ನಾವು ಆಡ್ತಿರೋದು ಇನ್ನೆಲ್ಲ ಮ್ಯಾಚ್ ಕೂಡ ವೀಕ್ ಟೀಮ್ ಮೇಲೆ, ಅವ್ರನ್ನೆಲ್ಲರನ್ನೂ ಕೂಡ ಆರಾಮಾಗಿ ಹೊಡೆದಾಕಿ ಹೊಸ್ಕಾಕಿ ಹೋಗ್ಬೋದು. ಇದು ಆರ್ ಸಿ ಬಿ ತಂಡದ ಗೇಮ್ ಪ್ಲಾನ್ ಆಗಿರುತ್ತೆ. ಆರ್ ಸಿ ಬಿ ತಂಡ ಗೆದ್ದ ನಂತರ ನಮ್ಮ ತಂಡ ಕಂಫರ್ಟಬಲ್ ಆಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೆ. ಖಚಿತ ಉಚಿತ ಬರೆದಿಟ್ಕೊಳ್ಳಿ. ಇದು ಐ ಪಿ ಎಲ್ ಹೊಸ ಪಾಯಿಂಟ್ಸ್ ಟೇಬಲ್. ವಿಡಿಯೋನ ಶೇರ್ ಮಾಡಿ, ಫಾಲೋ ಮಾಡಿ.